ಆಮೇಲೆ ಈ ಭಾಗದಲ್ಲಿ pratap simhaನ ಸೋಲ್ಸೋಕ್ಕಾಗಲ್ಲ ಅಂತ ಕಾಂಗ್ರೆಸ್ಸಿಗೆ ಗೊತ್ತಿದೆ. pratap simha ಗೆದ್ದಾದ ಕೂಡಲೇ ಅಲ್ಲಾಡೋದು ಮುಖ್ಯಮಂತ್ರಿ siddaramaiahನವರ ಸೀಟು ಅಂತೂ ಗೊತ್ತಿದೆ. ಹಾಗಾದ್ರೆ ಮುಖ್ಯಮಂತ್ರಿ siddaramaiahನವರಿಗೆ ಸಹಾಯ ಮಾಡೋಕ್ಕೆ ನಮ್ಮ ಪಕ್ಷ ಯಾಕೆ ಹೋಗುತ್ತೆ ಅಂದರೆ, ಹಾಗಾಗಿ ನನಗೆ ಆಶೀರ್ವಾದವನ್ನು ಮಾಡ್ತಾರೆ. siddaramaiahನವ್ರಿಗೆ ಖಂಡಿತ ನಮ್ಮ ಪಕ್ಷ ಸಹಾಯ ಮಾಡಲ್ಲ ಅಂತ ನನಗೆ ವಿಶ್ವಾಸ ಇದೆ. Thank you.
ಅಂದ್ರೆ ನನಗೆ ಟಿಕೆಟ್ ಕೊಟ್ಬಿಟ್ರೆ ಸಿಎಂ ಕುರ್ಚಿ ಅಲುಗಾಡುತ್ತೆ ಅನ್ನೋದು pratap simhaನೇ ಹೇಳ್ತಾರೆ ಸರ್.
ಓ, ಎರಡು ಸಾರಿ MP ಆಗಿದ್ದಾನಲ್ಲ, ನಮ್ಮ ಕುರ್ಚಿ ಅಳ್ಳಾಡ್ಲೇ ಇಲ್ಲ. pratap simha BJPಯವರು ಯಾರನ್ನ ಕ್ಯಾಂಡಿಡೇಟ್ ಮಾಡ್ತಾರೆ ಅನ್ನೋದು ನಮಗೆ ಅದು ಪ್ರಶ್ನೆ ಅಲ್ವೇ ಇಲ್ಲ. ನಾವು BJP ಸೋಲಿಸ್ಬೇಕು, ಗೊತ್ತಾಯ್ತಾ? ನಮ್ಮ ಜನ ಪರವಾದಂಥ ನಮ್ಮ ಕಾರ್ಯಕ್ರಮಗಳು, ಬಡವರ ಪರವಾದಂಥ ಕಾರ್ಯಕ್ರಮಗಳು, ಅದ್ರ ಮೇಲೆ ಅವಲಂಬನೆ ಆಗಿದ್ದೀವಿ ಹೊರತು ಕ್ಯಾಂಡಿಡೇಟ್ ಯಾರಾಯ್ತಾರೆ BJPಯಿಂದ ಅದ್ರ ಮೇಲೆ ಅವಲಂಬನೆ ಆಗಿಲ್ಲ. BJP ಯಾರಾದರೂ ಆಗಲಿ ಕ್ಯಾಂಡಿಡೇಟ್, ಅವ್ರನ್ನ ಸೋಲಿಸ್ತೀವಿ ಅಷ್ಟೇ.
ಸೆಕೆಂಡ್ ಲಿಸ್ಟ್ ಯಾವಾಗ ಸರ್? Second list.